ಅಕ್ಕ ನೋಡಲ್ಲಿ ಪೊಲೀಸರು ಬಂದಾರ ಬಾಜುದಕ್ಕಿ ಮನಿಗಿ.
ಎಲ್ಲಿ ಅಕ್ಕ?
ಆಚೆಕಡೆ ಮನಿ, ಬಾಜುದಕ್ಕಿ ಮನಿಗಿ.
ಯಾಕ?
ಏನೋ 3 ದಿನ ಒಂದೇ ಅಂಗಡಿ ಕಳ್ತನ ಮಾಡಂತ ಗಬ್ರು.
ಯಾರು?
ಬಾಜುದಕ್ಕಿ ಗಂಡ ನೀನ.
ಏ ಯವ್ವ, 3 ದಿನ ಯಾ ಅಂಗಡಿ ಹೋಗ್ಯಾನ ಯವ್ವ ಕಳ್ತನ ಮಾಡ್ಲಕ?
ಸೀರಿ ಅಂಗಡಿ ಹೋಗ್ಯಾನಂತ, ಬೊಬ್ಬಣಿ ಸೀರಿ ತರ್ಲಕ್ಕ.
ಮತ್ ಇನ್ನ 2 ದಿನ ಎಲ್ಲಿ ಹೋಗ್ಯಾನ?
ಅದೇ ಅಂಗಡಿ ಹೋಗ್ಯಾನ ಕಲರ್ ಚೇಂಜ್ ಮಾಡ್ಲಕ್ಕ. ನೋಡಲ್ಲಿ ಪೊಲೀಸರು. ಯವ್ವಾ.
ಏನ್ ವಿಚಾರ ಮಾಡ್ಲಾತಿರ್ಬೇಕಲ್ಲ ಅಕ್ಕ ತಂಗ್ಯಾರ ಅಣ್ಣ ತಮ್ರೆ, ನಮ್ಮ ಅಕ್ಕ ಯಾಕೆ ಟೆನ್ಷನ್ದಾಗ ಆಳ, ಏನಾಗ್ಯದ ಅಂತ ಹೇಳಿ. ಏನಿಲ್ರಿ, ನಮ್ ಬಾಜುದಕ್ಕಿ ಕಾಕುವಾಳಲ್ರಿ, ಇದ್ರ ಕಾಲಾಗೆ ಸಿಟ್ಟು ಬರ್ತದ ನೋಡ್ರಿ ನನಗ. ಆಕಿ ಏನ್ ಅಂದಾಳ್ರಿ, ಇವತ್ ಮುಂಜಾನೆ ಬಂದು, ಇವತ್ ಮಂಗಳಾರ ಅದ, ನಮ್ಮ ಮನ್ಯಾಗ ಪೂಜೆ ಅದ, ಊಟಕ್ ಬಾ 1ಕ್ಕ ಅಂತ ಹೇಳಿ. ತಿರ್ಗೇಶಿ 3 ಆಯ್ತ್ರಿ, ಇನ್ನ ಬರ್ಲಕ್ಕ ತಯಾರಿಲ್ಲ. ನನಗ್ ಏನ್ ಅನ್ಸ್ಲಕತ್ತದ ಅಂದ್ರ, ಸುಮ್ ಕರಿಬೇಕತ್ತೆ ಕರ್ದಾಳ ಅನ್ಸ್ಲಾತದ್ರಿ, ಮನಸ್ಸಿಲ್ಲೇ ಕರ್ಲಿಕ್ಕಿಲ್ಲತ್ ನನಗ್ ಹಿಂಗ ತಲ್ಯಾಗ. ನಿಮಗೇನ್ ಅನಸ್ತದ? ನೋಡ್ರಿ, ಆವಾಜ ರೇಟ್ ಬರ್ಲಾತದ ನೋಡ್ರಿ ಅಚ್ಚಿ ಕಡದು. ಅದ್ರ ಕಾಲಾಗಿ ಅವ್ರ ಮ್ಯಾನಂಗ್ ಸಿಟ್ಟು ಬಾಳ ಬರ್ತದ್ರಿ, ಹಿಂಗ್ ಹುಚ್ಚುಚ್ಚು ಮಾಡ್ತಾರತ್ ಹೇಳಿ. ಇಲ್ಲ, ಆಕಿ ಕರ್ತವ್ಯ ಇರ್ತದಲ್ರಿ, ಮನಿಗ್ ಬಂದ್ ನನ್ ಕೈ ಹಿಡ್ಕೊಂಡು ಊಟಕ್ ಬಾ ಬಾ ಅಂತ ಹೇಳಿ ಜಕ್ಕೊಂಡು ಹೋಗೋದು. ನಾವ್ ವಲ್ವಲ್ ಅನ್ನೋದು, ಆಕಿ ಬಾ ಬಾ ಅನ್ನೋದು, ಇದು ಕರ್ತವ್ಯ ಇರ್ತದಲ್ರಿ. ಅವಾಗ ಅನಸ್ತದ್ರಿ ನನಗ, ಇಲ್ಲ ನನ್ ಖರೆ ಖರೇನೆ ಕರ್ದಾಳಿಕಿ ಗೆಸ್ಟ್ ಆಗಿ ಊಟಕ್ಕ ಅಂತ ಹೇಳಿ. ನೋಡ್ರಲ್ಲ, ಬಾಲ ಕಾಕು ಜಲ್ದಿ, ಹಸು ಆಗ್ಯದ ನನಗ. ನೀವ್ ಯಾರಿಗಾರ ಏನ್ ನಡ್ದದ ಅಂತ ಕೇಳಿದ್ರಂದ್ರ ಅವ್ರ ಉತ್ತರ ಏನ್ ಕೊಡ್ತಾರ? ಏನಿಲ್ಲವ, ಮತ್ತೇನ್ ಆರಾಮದಿರೇನಂತ ಕೇಳಿದ್ರಂದ್ರ, ಏ ಮಸ್ತ್ ಮಜಾದಾಗ ಅದೀವಿ ನೋಡಪ್ಪ ಅಂತಾರ್ರಿ. ನಿಮಗ್ ಏನಾದ್ರೂ ಅವ್ರ ಎಷ್ಟ್ ಖುಷಿ ಒಳಗ ಅದಾರ ಅಂತ ಕೇಳುದ ಏನಾರ ಇತ್ತಂದ್ರ,
ಅವ್ರಿಗ್ ಒಂದ್ 2-3 ಸಾವಿರ ರೂಪಾಯಿ ಕೇಳ್ರಿ ನೋಡ್ರಿ, ಮತ್ತ ಅವಾಗ ಅವ್ರ ಮನ್ಸನೆಲ್ಲಾ ಖುಲ್ಲಾ ಮಾಡಿ ಹ್ಯಾಂಗ್ ಹೇಳ್ತಾರ.
ಹಾ, ಹಂಗೆ ಮಾಡ್ರಿ, ಅವಾಗ ನಿಮಗ್ ಹೇಳ್ತಾರ. ಮಾಡ್ತೇವ ಎಲ್ಲಾ ಮಾರ್ಕೆಟ್ದಾಗ ಎಲ್ಲಾ ಬಾಳ ತುಟ್ಟಿ ಆಗೈತಿ, ಸಾಲಿ ಫೀ ತುಂಬದದ,
ಹೆಂಡತಿ BP ಹೆಚ್ಚಾಗ್ಯದ,
ಮನ್ಯಾನ ಮುದುಕಿ BP come ಆಗ್ಯಾದ,
ಒಂದ್ ನಾಲ್ಕೈದ್ ಸಂಗ್ ತಗದೀವಿ,
ದಿನ ಸರ್ಗಳು ಮನಿ ಮುಂದ್ ಬಂದ್ ಕುಂದಿರ್ತಾರವ್ವ.
ಅವಾಗೇ ಅವ್ರ ಮನ್ಸದೆಲ್ಲಾ ಖುಲ್ಲಾ ಮಾಡಿ ಹೇಳ್ತಾರ ನೋಡ್ರಿ ನಿಮಗ.
ಅಂದ್ರ ಅವ್ರ ಮನಸ್ಸೊಂದೆಲ್ಲಾ ನಿಮಗ್ ಖುಷಿ ಹಂಚ್ಕೋತಾರತ್ರಿ.
ಅಂದ್ರ ನಮ್ ಸನಿ ಇದ್ದವ್ರಿಗೆ ಫೋನ್ ಹಚ್ಚೋದಿತ್ತಂದ್ರೆ ಅವಾಗ್ನು ಮೊದಲ್ ರೊಕ್ಕ ಬೇಡ್ಬೇಕ್ರಿ. ಅವಾಗ್ರೆ ನಿಮ್ಗೆಲ್ಲಾ ಕೆಲ್ಸ ಬಿಟ್ಟು ಅರ್ಧ ತಾಸ ಮಾತಾಡ್ಕೊ ಕುಂದಿರ್ತಾರ.
ಅವಾಗ ನಾವ್ ಹೇಳದ್ರಿ, ಏನ್ ಹಾಕಿರಲ್ಲಕ್ಕ ನಿನ್ ಸಂಸಾರ ಮಣ್ಣಾಗ ಅಡಗಲೆಕ್ಕ, ನಮ್ಗೊಂದ್ ಏನಾರ ಮಾಡು, ಒಂದ್ 2-3 ಸಾವಿರ ರೂಪಾಯಿ ಕುಡು ಅತ್ತಿ ಹಾಕಿಸಿಂದ ಅನಾದ್ರಿ. ಇದಿಲ್ರಿ ಅತ್ತಿ?
ಹ್ಮ್ ಸೊಸಿ ಮುದ್ದ, ಅತ್ತೇನ ಅತ್ತಿ ಆ ಕಡೆ ಖರೇನೆ.